ಇದೇನಿದು, ಮನೆಗೆ ಯಾರು ಇಲ್ವಲ್ಲ, ಎಲ್ಗೋದ್ರು? ನೇತ್ರ, ನೇತ್ರ, ಅತ್ಗೆ, ಅತ್ಗೆ. ಚಿಕ್ಕಮ್ಮ ಈಗ ಬಂದ್ರ? ಕೂತ್ಕೊಳ್ಳಿ. ಹಾ ಈಗ ಬಂದೆ. ಎಲ್ಲಿ ನೇತ್ರ, ನಮ್ಮ ಅತ್ತಿಗೆ, ನಮ್ಮ ಅಣ್ಣಯ್ಯ ಯಾರು ಇಲ್ವಾ? ನೀನೊಬ್ಳೆ ಇದೀಯಾ ಮನೆಗೆ? ನೇತ್ರ ಮಕ್ಕಳನ್ನ ಮಲಗಿಸ್ತಾ ಇದ್ದಾಳೆ. ಹಾ ಹಾಲು ಕುಡಿಸ್ತಿ ಮಲಗ್ಸು ಮಲಗಿಸ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಏನ್ ಪಾಪ ಮನೆಗಿದ್ದಾಳೆ, ಅವನಿನ್ನೂ ಎದ್ದಿದ್ದಾನೆ, ಅದಕ್ಕೆ ಅವ್ನಿಗೆ ಹಾಲು ಕುಡಿಸ್ತಾ ಇದ್ಲು. ಬರ್ತಾಳೆ, ಕೂತ್ಕೊಳ್ರಿ. ಇನ್ನು ಯಾರು ಬಂದಿಲ್ವೇನು? ಈಗ ಬರ್ತಾರೆ ಎಲ್ಲಾನ, ಒಬ್ಬೊಬ್ರೆ ನೀವೇ ಮೊದಲು ಬಂದಿರೋದು, ಕೂತ್ಕೊಳ್ರಿ ಹಂಗೆ. ಹಾ ಹೋಗು ಹೋಗು, ಆ ಹುಡುಗರ್ನ ಮನಗಿಸಿ ನೇತ್ರನ ಕಳ್ಸೋಗು, ನಾನು ಅವಳ ಹತ್ರ ಸ್ವಲ್ಪ ಮಾತಾಡ್ಬೇಕು. ಸರಿ ಆಯ್ತು, ಕಳಿಸ್ತೀನಿ ರೀ. ಅಯ್ಯೋ, ನಮ್ಮ ರಾಣಿ ಇಲ್ಲಿಗಾದ್ರೂ ಬರ್ತಾಳೋ ಇಲ್ವೋ, ಅಲ್ಲಿ ಹೆಂಗಿದ್ದಾಳೋ ಏನೋ, ಅವ್ರ ತವ್ರ ಮನೆಗೆ ಏನು ಸುಳ್ಳು ಹೇಳಿದ್ಲೋ ಏನೋ. ಅಯ್ಯೋ ಛೇ, ನನಗಂತೂ ನನ್ನ ಮಗಳದೇ ಚಿಂತೆ ಆಗ್ತೈತೆ ಹೋಗತ್ತ. ನೇತ್ರನ ಮಕ್ಕಳು ನಾನು ಕಾಣಕ್ಕೆ ಬಂದ್ರು ನನಗೆ ರಾಣಿ ಏನು ಮಾಡ್ಕೊಂಡ್ಲಪ್ಪ, ಬರ್ತಾಳೋ ಇಲ್ವೋ ಅನ್ನೋದೇ ಚಿಂತೆ ಆಗ್ಬಿಟ್ಟಿದೆ. ಛೇ, ಎಂತ ಗತಿ ಬಂತಪ್ಪ ನನ್ನ ಮಗಳಿಗೆ, ತವ್ರ ಮನೆಯೇ ಇಲ್ದಂಗೆ ಆಯಿತು. ಅಲ್ಲಿ ಅವ್ರ ಅತ್ತೆ ಗಂಡ ಅದೆಷ್ಟು ಹಿಂಸೆ ಕೊಡ್ತಾರೋ ಏನೋ. ಈಗ ಕಷ್ಟ ಸುಖ ಹೇಳ್ಕೊಂಬಕ್ಕೆ ತವ್ರ ಮನೆನಾದ್ರೂ ಇತ್ತು, ಈಗ ಅದು ಇಲ್ದಂಗೆ ಮಾಡ್ಬಿಟ್ಲು ಅವಳು. ಯಾವಳ ಅವಳ ಮನೆಯಾಳ್ ಮೂದೇವಿ. ಹಾಂ ಅತ್ತೆ, ಅತ್ತೆ ಏನು ಹಂಗೆ ಯೋಚನೆ ಮಾಡ್ತಾ ಇದ್ದೀರಾ? ಚೆನ್ನಾಗಿದ್ದೀರಾ? ಈಗ ಬಂದ್ರಾ? ಹ್ಞೂನಮ್ಮ ಈಗ ಬಂದೆ. ನೀನ್ ಚೆನ್ನಾಗಿದ್ಯಾ? ನಿನ್ನ ಮಕ್ಕಳು ಚೆನ್ನಾಗಿದ್ದಾರಾ? ನಾಮಕರಣಕ್ಕೆ ಅಂತ ಹೇಳಿ ಹೇಳಿದ್ರಲ್ಲ, ಅದಕ್ಕೆ ಬಂದೆ. ನಿಮ್ಮ ಮಾವ ನನಗೆ ಕೆಲಸ ಇದ್ದಾವೆ, ನೀನೇ ಹೋಗ್ಬಾ ಅಂತಂತ, ಅದಕ್ಕೆ ನಾನು ಒಬ್ಳೇ ಬಂದಮ್ಮ. ಎಲ್ಲಿ ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯ ಯಾರು ಕಾಣಿಸ್ತಾ ಇಲ್ಲ? ಅವರೆಲ್ಲ ಎಲ್ಲ ಹೋಗಿದ್ದಾರೆ ಅತ್ತೆ. ಅಮ್ಮಯ್ಯ ಇಲ್ಲೇ ಊರಲ್ಲಿ ಎಲ್ರಿಗೂ ಹೇಳ್ ಬರ್ತೀನಿ ಅಂತ ಹೋಗಿದ್ದಾರೆ. ಆ ಅಪ್ಪಯ್ಯ ಇಲ್ಲೇ ಎಲ್ಲ ತೋಟದಾಗ ಹೋಗಿರ್ಬೇಕೇನು. ಹ್ಮ್ ಯಾಕತ್ತೆ ಸಪ್ಪಗಿದ್ಯಾ, ಏನಾಯ್ತು? ಹಾ ನಿನ್ ಮಕದಾಗೆ ಖುಷಿನೇ ಇಲ್ಲ. ಇಷ್ಟು ದಿನ ಬರ್ಬೇಕಾದ್ರೆ ಎಷ್ಟು ಖುಷಿ ಖುಷಿಯಾಗಿ ಬರ್ತಿದ್ದೆ ತವ್ರ ಮನೆಗೆ ಬರ್ಬೇಕಾದ್ರೆ, ಇವತ್ತ್ಯಾಕೋ ನಿನ್ ಮುಖ ಸಪ್ಪಗಾಗೋಗಿದೆ, ಏನಾಯ್ತತೆ? ಏನು ಅಂತ ಹೇಳಿ ನೇತ್ರ. ಅಯ್ಯೋ ಅತ್ತೆ, ಇದೇನಿದು ಇದಕ್ಕಿದಂಗೆ ಹಿಂಗ್ ಕಣ್ಣೀರ್ ಹಾಕ್ತಾ ಇದ್ದೀರಾ? ಏನಾಯ್ತತೆ? ಹಳ ಅಂತದ್ದು ಏನಾಯ್ತು ಈಗ? ಅಲ್ಲ, ನಾನ್ ಕಾಣಕ್ ಬಂದು ಹಿಂಗ್ ಕಣ್ಣೀರ್ ಹಾಕ್ತಾ ಇದ್ರಲ್ಲ, ಏನಾಯ್ತು ಅಂತ ಕೇಳಿದಕ್ಕೆ ಏನಾಯ್ತತೆ? ಯಾಕೆ ಹಿಂಗ್ ಕಣ್ಣೀರ್ ಹಾಕ್ತಾ ಇದ್ದೀರಾ? ಹಾ ಅಳಿಬೇಡಿ, ಅದೇನಾಯ್ತು ಅಂತ ಹೇಳಿ ನನ್ನ ಹತ್ರ. ಅಲ್ಲ ನೇತ್ರ, ನಿನ್ಗೇನು ಗೊತ್ತಿಲ್ವಾ? ಹಾ ರಾಣಿ ಇನ್ನೊಂದು ವರ್ಷ ತನಕ ತವ್ರ ಮನೆಗೆ ಬರಂಗಿಲ್ಲ ಅಂತ ಹೇಳಿ ಅವರಪ್ಪ ಹೇಳ್ಬಿಡ್ತು. ಅದಕ್ಕೆ ಅವಳು ಹೆಂಗಿದ್ದಾಳೋ ಏನು ಅಂತ ನನ್ಗದೇ ಚಿಂತೆ ಆಗ್ತಿದೆ ಕಣೇರೆ ನೇತ್ರ. ಹಾ ನನ್ನ ಮಗಳೊಂದೇ ಚಿಂತೆ ಪಾಪ. ಅವ್ರ ಅತ್ತೆ ಅವಳು ಗೈಯಾಳಿ, ಅವಳು ಎನಿಸ್ತಾಳೆ, ಅವಳ ಗಂಡನ ಅವನು ಅಷ್ಟೇನೆ, ಅವ್ರ ಅಮ್ಮನ ಮಾತು ಅವ್ರ ಅಕ್ಕನ ಮಾತು ಕೇಳ್ತಾನೆ. ನನ್ನ ಮಗಳು ಅಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ದಾಳೋ, ಅಲ್ಲಿ ಏನು ಹೇಳಿದಾಳೋ ಏನೋ ಅನ್ನೋದೇ ನನಗೆ ಚಿಂತೆ ಆಗೈತೆ ಅದಕ್ಕೇನೆ. ಹ್ಮ್ ಅಯ್ಯೋ ಅತ್ತೆ, ಅದೇ ಆ ವಿಷಯ ಎಲ್ಲ ನನಗೂ ಗೊತ್ತು ಬಿಡಿ. ಹಾ ನೀವೇನು ಸಪ್ರೇಟಾಗಿ ಹೇಳ್ಬೇಕಾಗಿಲ್ಲ, ರಾಣಿಗೆ ಏನಾಗಿದೆ ಅಂತ ನನಗೆಲ್ಲ ಗೊತ್ತು. ಹಾ ಗೊತ್ತಾ? ಯಾರು ಹೇಳಿದ್ರು ನಿನ್ಗೆ? ಹಾ ಆ ಲಸ್ಮಕ್ಕನೇ ಹೇಳಿದ್ಲಾ?
ಹ್ಞೂ ಅತ್ತೆ, ಇನ್ಯಾರಿಗ್ ಗೊತ್ತು ಈ ಊರಾಗೆ? ಅಯ್ಯಮ್ಮನೇ ತಾನೇ ಅಲ್ಲಿ ಬಂದಿರೋಳು. ಅವಳೇ ಎಲ್ಲರ ತಾವು ಹೇಳಿದ್ಲು, ಮಲ್ಲಿ ನಾವು ಹೋಗಿ ಕೇಳ್ಕೊಂಬ ಅಂತ ಹೇಳಿದ್ವಿ. ಅವಳ ಹತ್ರ ಹೋಗಿ ಕೇಳ್ಕೊಂಬಂದ್ಲು ಮಲ್ಲಿ. ನಮಗೂ ಅವಾಗ್ಲೇ ಗೊತ್ತಾಗಿದ್ದು. ನನಗೂ ಪಾಪ ಬೇಜಾರಾಯ್ತು, ರಾಣಿಗೆ ಎಂತ ಸ್ಥಿತಿ ಬಂತಲ್ಲ ಅಂತಾನ. ಹ್ಮ್, ನಮ್ ಕಣಕ್ಕೆ ಹೇಳ್ ಕಳ್ಸಿದ್ವಿ, ಅವಳು ಬತ್ತಾಳೇನೋ ನೋಡೋಣ ಇರು. ಹ್ಮ್, ನೀನ್ ಯಾಕೆ ಕಳ್ತೀಯ, ಹೆಂಗಿದಾಳೆ ಅಂತನ ಅವಳನ್ನೇ ಕೇಳಿದ್ರಾಯ್ತು. ಗೊತ್ತಾಳ ನಾಮಕರಣಕ್ಕೆ ಬತ್ತಾಳೋ ಇಲ್ವೋ ಯಾರಿಗ್ ಗೊತ್ತು. ಮೊದ್ಲೇ ಬೇಜಾರಾಗಿದ್ಲು ಅಂತದ್ರಾಗೆ ಇಲ್ಲಿಗೆ ಬಂದು ಯಾಕೆ ಸುಮ್ಮನೆ ಬೇಜಾರ್ ಮಾಡ್ಕೊಂಬದು ಅಂತನ ಬರ್ದಂಗೆ ಸುಮ್ಮನೆ ಆಗ್ತಾಳೋ ಏನೋ. ನಾನು ಅವಳು ಬರ್ತಾಳೆ ಏನು ಎತ್ತ ಅಂತ ವಿಚಾರಸನ ಅಂತಾನೆ ಬಂದೆ. ಹ್ಮ್, ಇನ್ನ ಯಾವಾಗ ಬರ್ತಾಳೋ ಏನೋ. ಇನ್ನು ಯಾರು ಬಂದಿಲ್ವೇ ನಿಮ್ಮ ಅತ್ತೆ ನಿನ್ ಗಂಡ ಎಲ್ಲನ? ಹಾ, ಬರ್ತಾರತ್ತೆ, ಇವತ್ತು ಬರ್ತಾರೆ ಎಲ್ಲನ. ಹಾ, ಅಯ್ಯೋ ನೇತ್ರ, ನನಗಂತೂ ರಾಣಿದೇ ಚಿಂತೆ ಆಗ್ಬಿಟ್ಟಿದೆ. ಏನ್ ಮಾಡೋದು ಹೇಳು? ಹಾ, ನನ್ನಿಂದ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಮಾವನೋ ಅಯ್ಯೋ ಆ ಮೂದೇವಿಯಿಂದನ ಎಂಥ ಪರಿಸ್ಥಿತಿ ಬಂತು ನೋಡು. ನನ್ನ ಮಗ ರವಿ ಬೇಡ ಬೇಡ ಅಂತಂದ್ರು ಅವಳನ್ನ ಕಟ್ಕೊಂಡು ನಮಗೆ ಒಳ್ಳೆ ಹಿಂಸೆ ಕೊಡ್ತಾ ಇದ್ದಾನೆ, ನನಗೂ ನನ್ನ ಮಗಳಿಗೂ. ಹ್ಞೂ, ಅಯ್ಯೋ ಅತ್ತೆ, ಹೋಗ್ಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ. ಹ್ಮ್, ಸಮಾಧಾನ ಮಾಡ್ಕೊಳ್ಳಿ ಅತ್ತೆ, ಅಳ್ಬೇಡಿ.
ನೇತ್ರ, ನೇತ್ರ, ಯಾಕೆ ನಿಮ್ಮ ಅತ್ತೆ ಅಳ್ತಾ ಇದ್ದಾರೆ? ಏನಾಯ್ತು? ಹಾ,
ಏನಾಯ್ತೆ ನೇತ್ರ? ಯಾಕೆ ಜಯಮ್ಮ ಹಿಂಗ್ ಅಳ್ತಾ ಇದ್ದಾಳೆ? ಏನಾಯ್ತು ಜಯಮ್ಮ, ಯಾಕೆ ಹೇಳ್ತಾ ಇದ್ಯಾ? ಅಲ್ಲ, ನನ್ನ ಮೊಮ್ಮಕ್ಕಳು ನಾಮಕರಣಕ್ಕೆ ಬಂದು ಹಿಂಗೆ ಅಳ್ತಾ ಕುತ್ಕೊಂಡಿದ್ಯಲ್ಲೇ, ಸಂತೋಷವಾಗಿರೋ ಮನೆಯಾಗೆ ಹಿಂಗೆ ಕಣ್ಣೀರ್ ಹಾಕ್ತಾರೇನೆ? ಯಾಕೆ ಏನಾಯ್ತು ಅಂತದ್ದು ಕಣ್ಣೀರ್ ಹಾಕುವಂಥದ್ದು? ಹಾ, ಏನಾಯ್ತು ಹೇಳೆ ಜಯಮ್ಮ. ನೇತ್ರ, ನೀನಾದ್ರೂ ಹೇಳೆ, ಏನಾಯ್ತು ಅವಳಿಗೆ? ಅಯ್ಯೋ ಅತ್ತೆ, ನಮ್ಮ ಅತ್ತೆನೂ ನನ್ನ ಗಂಡ ಬಂದವ್ರೆ, ಅವ್ರ ಮುಂದೆ ಯಾಕೆ ಕಣ್ಣೀರ್ ಹಾಕ್ತೀಯ? ಅವ್ರಿಗೆಲ್ಲ ಗೊತ್ತಾಗ್ಬೇಕಾ ವಿಷಯ? ಸುಮ್ಮನೆ ಯಾಕೆ ಮರ್ಯಾದೆ ಕಳ್ಕೊಂತೀಯ ಹೇಳು? ಹಾ, ನಿನ್ ಮರ್ಯಾದೆನೂ ಹೋಗುತ್ತೆ, ರಾಣಿ ಮರ್ಯಾದೆನೂ ಹೋಗುತ್ತೆ. ಹ್ಮ್, ಸುಮ್ಮನಿರು, ಅಳಬೇಡ. ವರ್ಷಕ್ಕೆ ನಾನೇನೋ ಒಂದು ಸುಳ್ಳು ಹೇಳ್ತೀನಿ. ಹ್ಞೂ ಸರಿ ಆಯ್ತು.
ಅಕ್ಕ, ಅಕ್ಕ, ಏನಾಯ್ತಕ್ಕ?
ಏನು ಇಲ್ಲ ಕಣ್ರಿ, ನಮ್ಮ ಅತ್ತೆಗೆ ತವ್ರ ಮನೆ ಮೇಲೆ ಪ್ರೀತಿ ಜಾಸ್ತಿ, ಅದಕ್ಕೆ ನಮ್ಮಪ್ಪ ಯಾವ್ರನ್ನ ನೋಡಕ್ ಹೋಗಿಲ್ಲ ತುಂಬಾ ದಿನ ಆಯ್ತು. ಅದಕ್ಕೇನೆ ಕಣ್ಣೀರ್ ಹಾಕ್ತಾ ಇದಾರೆ. ಹಾ, ನಿಮ್ಮಪ್ಪಗೆ ನನ್ನ ಮೇಲೆ ಒಂದಿಷ್ಟು ಪ್ರೀತಿ ಇಲ್ಲ, ನಾನು ನೋಡಕ್ ಬಂದಿಲ್ಲ, ನಾನು ಕರಿಯಕ್ ಬಂದಿಲ್ಲ ಅಂತನ ಹೇಳ್ತಾ ಐತೆ ಅಷ್ಟೇನೆ. ಅದಕ್ಕೆ ಕಣ್ಣೀರ್ ಹಾಕ್ತೈತಿ. ನಮ್ಮ ಅತ್ತೆಗೆ ಸ್ವಲ್ಪ ತವ್ರ ಮನೆ ಮೇಲೆ ಹೇ, ಪ್ರೀತಿ ಜಾಸ್ತಿ ಅಲ್ವಾ, ಅದಕ್ಕೆ ಕಣ್ಣೀರ್ ಹಾಕೊಂಡು ಅಳ್ತಾ ಐತೆ ಅಷ್ಟೇ, ಇನ್ನೇನಿಲ್ಲ. ಹಾ, ಬರ್ರಿ ಬರ್ರಿ, ಕುತ್ಕೋ ಬರ್ರಿ. ಅತ್ತೆ ಚೆನ್ನಾಗಿದ್ದೀರಾ? ಮಾವ ಚೆನ್ನಾಗಿದ್ದಾರಾ? ಅಷ್ಟೇನಾ? ಹಾ, ನಾವು ಇದೇನಪ್ಪ ಇದು ನಾಮಕರಣ ಮಾಡೋ ಮನೆಯಾಗೆ ಯಾಕೋ ಜಯಮ್ಮ ಅಳ್ತಾ ಕೂತ್ಕೊಂಡವಳಲ್ಲ ಅಂತನ ನಮ್ಗೊಂದ್ ಸ್ವಲ್ಪ ಆಶ್ಚರ್ಯನೂ ಆತು, ಗಾಬರಿನೂ ಆದಂಗಾತು. ಏನಾಯ್ತಪ್ಪ ಇನ್ನ ಜಯಮ್ಮಿನ ಇವತ್ತು ನೆನ್ನೆಸ್ ಬಂದವಳ, ಯಾವಾಗ ಬಂದವಳ, ಆಳೆ ಅಳ್ತಾ ಕೂತ್ಕೊಂಡವಳೆ, ಅಳ ಅಂತದ್ದು ಏನಾಯ್ತು ಅಂತನ ನಮಗೂ ಒಂಥರ ಭಯವಾದಂಗಾಗಿತ್ತು. ಅಷ್ಟೇನಾ ಬಿಡು ಹೋಗ್ಲಿ, ಏನೂ ಆಗಿಲ್ಲ ಕಣಕ್ಕ. ಅದೇ ನೇತ್ರ ಹೇಳ್ದಂಗೆ ನಮ್ಮ ಅಣ್ಣ ನಾನು ನೋಡಕ್ ಬರ್ಲಿಲ್ಲ ಅಂತನ ಹೇಳ್ಕೊಂಡು ಅಳ್ತಿದ್ದೆ ಅಷ್ಟೇನೆ. ಮುಂಚೆ ಯಾವಾಗಾದ್ರೂ ಅವಾಗ ಅವಾಗ ತಿಂಗಳಿಗೆ ಒಂದ್ಸಲಿನಾದ್ರೂ ನಮ್ಮ ಅಣ್ಣಯ್ಯ ನಾನು ನೋಡಕ್ ಬರೋನು. ಇತ್ತೀಚೆಗೆ ಒಂದ್ ಎರಡು ಮೂರು ತಿಂಗಳಿಂದ ಬಂದಿರ್ಲಿಲ್ವಲ್ಲ, ಅದಕ್ಕೆ ಬೇಜಾರಾಗಿತ್ತು, ಅದಕ್ಕೆ ಅಳ್ತಿದ್ದೆ ಅಷ್ಟೇನೆ, ಇನ್ನೇನಿಲ್ಲ. ಹೋಗ್ರಿ ನಿಮ್ಮ ಮೊಮ್ಮಕ್ಳು ನಾನು ನೋಡೋಗ್ರಿ, ರೂಮ್ ಒಳಗೆ ಮನೆ ಕಂಡವ್ರೆ, ಹೋಗಿ ನೋಡೋಗ್ರಿ.
ಹಾಂ ಸರಿ ಆಯ್ತು ಕಣಕ್ಕ. ಅಮ್ಮ ಬಾ, ಹೋಗಿ ನೋಡೋಣ.
ಅಲ್ಲತ್ತೆ, ನೀನ್ ಹಿಂಗ್ ಅಳ್ತಾ ಕೂತ್ಕೊಂಡ್ರೆ ಯಾರನ್ನ ಏನ್ ಅಂದ್ಕಮಲ್ಲ, ನಾನ್ ಕಾಣ ಬೇರೆ ನೆಂಟರು ಇಷ್ಟರು ಅವ್ರು ಇವರು ಬತ್ತಲೇ ಇರ್ತಾರೆ. ಹಾ, ಸುಮ್ನಿರು, ಅದನ್ನೆಲ್ಲನ ಏನು ಕೆಲ್ಸಕ್ಕೆ ಹೋಗ್ಬೇಡ ಇವಾಗ ಸದ್ಯಕ್ಕೆ. ಸರಿ ಆಯ್ತು ಬಿಡಮ್ಮ, ನಾನು ಯಾಕೆ ಅಳಕ್ ಹೋಗೋಣ. ರಾಣಿ ಬತ್ತಾಳೇನಿ? ಹೆಂಗಮ್ಮ ಹೇಳ್ ಕಳ್ಸಿದ್ದೆ, ಬತ್ತಾಳೋ ಹೆಂಗೋ. ಅದ್ ಸರಿ, ನಿನ್ ಮಕ್ಳಿಗೆ ನಿಮ್ಮಪ್ಪ ಏನ್ ತಂದೆವನೇ ಒಡವೆನಾ? ಅತ್ತೆ, ಇಬ್ರಿಗೂ ಒಂದೊಂದು ಚೈನ್ ಮಾಡ್ಸೈತೆ ನಮ್ಮಪ್ಪಯ್ಯ. ಹಾ, ಬಂಗಾರ ಚೈನ್. ಹೌದಾ? ಹೆಂಗೋ ಬಿಡಮ್ಮ, ಬಂಗಾರದಾದ್ರೂ ಮಾಡ್ಸವ್ ನಿಮ್ಮಪ್ಪಯ್ಯ, ಮಾಡಿಸ್ತಾನೋ ಇಲ್ವೋ ಅಂತ ಅನ್ಕೊಂಡಿದ್ದೆ. ಮಾಡಿಸ್ದಂಗಿರ್ತಾರ ಮೊಮ್ಮಕ್ಳು ಅಂದ್ರೆ ನಮ್ಮಪ್ಪಯ್ಯಗೆ ತುಂಬಾ ಪ್ರೀತಿ ಕಣತೆ. ಹ್ಮ್, ಮನೆಗೆ ಬಂದ್ಮೇಲೆ ಅವ್ರ ಮಕ ನೋಡಿನಿ ಮನೆ ಕಮ್ಮದು ನಮ್ಮಪ್ಪಯ್ಯ. ಹ್ಮ್ ಹೌದು, ನಮ್ಮ ಅಣ್ಣಗೆ ಸಣ್ಣ ಹುಡುಗರು ಅಂದ್ರೆ ಬೋಲ್ ಪ್ರೀತಿ. ಹ್ಮ್, ನಾನು ಅಷ್ಟೇನೆ, ಸಣ್ಣ ಹುಡುಗಿ ಇದ್ದಾಗ ಹೆಂಗ್ ಎತ್ಕೊಂಡು ಆಟ ಆಡ್ಸಾನು. ಹ್ಮ್. ಐ, ರಾಣಿ ಬಂದ್ಲು, ಬಾರಿ ರಾಣಿ. ಅಮ್ಮ ಅಮ್ಮ, ರಾಣಿ ರಾಣಿ, ಅಳ್ಬೇಡ ಸುಮ್ನಿರಮ್ಮ, ಅಳ್ಬೇಡ ಸುಮ್ನಿರು, ಏನು ಆಗಲ್ಲ ಸುಮ್ನಿರೇ. ನನ್ಗೂನು ನೀನ್ ಯಾವಾಗ ಬರ್ತೀಯೋ, ನಿನ್ನ ಮಾ ಯಾವಾಗ ಮಾತಾಡಿಸ್ತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ಸದ್ಯ ಬಂದಿಯಲ್ಲ. ಹಾ, ನಿನ್ ಗಂಡನ ಮನೆಗೆ ಏನು ವಿಷಯ ಗೊತ್ತಾಗಿಲ್ಲ ತಾನೇ? ಹಾ ಅಮ್ಮ, ನನಗಂತೂ ನಿಂದೇ ಯೋಚನೆ, ಏನಪ್ಪ ಹಿಂಗಾಗೋಯ್ತು ನನ್ನ ಜೀವನ, ತವ್ರ ಮನೆ ಇಲ್ದಂಗಾಗೋಯ್ತು ಅಂತನ. ಏನಮ್ಮ ನೀನು ಅಪ್ಪಗೆ ಏನನ ಒಂದು ಹೇಳಿ ಮತ್ತೆ ಕರೆಸ್ಬೇಕು ಅಂತ ಹೇಳ್ಬೇಕು ತಾನೇ ನೀನು ಸುಮ್ಮನೆ ಆಗ್ಬಿಟ್ಟಿದ್ಯಲ್ಲ. ಹಾ, ನಿನ್ಗೂ ನಾನು ಬೇಡ ಆಗ್ಬಿಟ್ನಾ? ಏನ್ ನೇತ್ರ ಹಿಂಗಾಗೋಯ್ತು? ಅಯ್ಯೋ, ನಾನು ಏನ್ ಮಾಡೋಣಮ್ಮ, ನನ್ನ ಮಾತು ಯಾರು ಕೇಳ್ತಾರೆ ಹೇಳು? ನಿಮ್ಮ ಅಣ್ಣ ಅಂತೂ ನನ್ನ ಮೇಲೆ ರೇಗಾಡ್ತಾನೆ. ಅವಳು ಮೂದೇವಿ ಆಗಲಾಗ್ಲ ಹೋದ್ರು ಬಂದ್ರು ಹಾಡು ಹೇಳ್ಕೊಂಡು ನನ್ನ ಅಂಗಿಸ್ತಾಳೆ. ಹ್ಮ್, ನಾನು ಏನ್ ಮಾಡೋಣ ಹೇಳು ಇವಾಗ? ನಾನು ಏನು ಮಾಡೋಕ್ಕಾಗಲ್ಲ ಮನೆಗೆ. ನಾನೇನಾದ್ರೂ ಮಾತಾಡಕ್ ಹೋದ್ರೆ ಅಷ್ಟೇನೆ, ನನ್ನೇ ಬೈದ್ ಬಿಡ್ತಾರೆ. ಹಾ, ನಿನ್ನಿಂದಾನೇ ಮ ರಾಣಿ ಹಿಂಗಾಗಿರೋದು, ಇಂಥ ಕೆಲಸ ಮಾಡಿರೋದು ಅಂತನ ನನ್ನೇ ಬೈತಾರೆ. ಅದಕ್ಕೇನೆ ನಾನೇನು ಹೇಳಕ್ ಹೋಗ್ಲಿಲ್ಲ. ಏನ್ ಬೇ ಬೇಡ ಬಿಡು, ಒಂದ್ ಸ್ವಲ್ಪ ದಿನ ಹೋಗ್ಲಿ ಅಂತಾನ. ಹ್ಮ್, ಸುಮ್ನಿರು, ಏನೂ ಆಗಲ್ಲ. ಹ್ಮ್, ಇನ್ನೊಂದು ತಿಂಗಳು ಹೋಗ್ಲಿ ಹಂಗೆ. ಹೌದು ಕಣೆ ರಾಣಿ, ಅಳಬೇಡ ಸುಮ್ಮನಿರು. ನಮ್ಮ ಅತ್ತೆ ನನ್ನ ಗಂಡ ಎಲ್ಲ ಬಂದವ್ರೆ. ಹ್ಮ್, ಈಗಿನ ನಿಮ್ಮ ಅಮ್ಮಯ್ಯನ ಸಮಾಧಾನ ಮಾಡಿದೀನಿ. ಅವ್ರಿಗೆ ಅನುಮಾನ ಬಂದ್ರೆ ಅವ್ರಿಗೂ ಗೊತ್ತಾಗುತ್ತೆ. ಸುಮ್ಮನೆ ಯಾಕೆ ಎಲ್ಲಾರ ತಗೋ ಮರ್ಯಾದೆ ಯಾಕೆ ಕಳ್ಕೋಬೇಕು ಹೇಳು? ಹಾ, ಸುಮ್ಮನಿರು, ಅಳಬೇಡ, ಕಣ್ಣೀರು ಒರೆಸ್ಕ, ನಗ್ನಾಗ್ತಾ ಇರು. ಹೆಂಗೆ ನೇತ್ರ? ಹಾ, ಎಲ್ಲ ಮರ್ತು ಹೆಂಗ್ ಖುಷಿಯಾಗಿರಕ್ಕಾಗುತ್ತೆ ಹೇಳು? ನೀನೇ ಹೇಳು, ನಿನ್ಗೆ ಹಿಂಗಾಗಿದ್ರೆ ನಿನಗೆ ದುಃಖ ಆಗ್ತಿರ್ಲಿಲ್ವಾ? ಹಾ, ಇಲ್ಲಿಗೆ ಮೊನ್ನೆನೆ ಬರ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಹೆಂಗು ನಾಮಕರಣ ಐತಲ್ವಾ, ಬಿಡು ಹೋಗೋಣ ಅಂತ ಸುಮ್ಮನಾಗಿದ್ದೆ. ಹಾ, ಒಳ್ಳೇದಾಯ್ತು ಬಿಡು ಬಂದಿದ್ದು. ನಾಮಕರಣ ಎಲ್ಲ ಮುಗಿಲಿ, ನೀನು ಇಲ್ಲೇ ಇರು. ಹ್ಮ್, ಇಲ್ಲೇ ಇದ್ದು ಅಪ್ಪನ ತಾಗೆ ನಾನು ಹೇಳ್ತೀನಿ, ಅಪ್ಪನ ಕರ್ಕೊಂಡೋಗಿ ಮಾತಾಡ್ರಿ. ನಿಮ್ ನಿಮ್ಮ ಅಪ್ಪನ ತಗು, ನಿಮ್ಮ ಅಣ್ಣನ ತಗು, ನಿಮ್ಮ ಅಜ್ಜಿ ತಗು, ಎಲ್ಲರ ತಗುನು ಅಪ್ಪ ಹೇಳ್ತೈತಿ. ಹ್ಞೂ, ಅವಾಗ ಬಿಟ್ಕೊಂಡ್ರು ಬಿಟ್ಕೋಬೋದು. ಹ್ಞೂ ಕಣೆ ನೇತ್ರ, ನಾನು ಹಂಗೆ ಅಂದ್ಕೊಂಡಿದ್ದೆ. ನಿಮ್ಮ ಮಾವಂತಾಗೆ ಹೇಳ್ ನೋಡೋಣ ಅಂತಾನ. ಸುಮ್ಮನಿರು ನೇತ್ರ, ಹೇಳೋದನು ಚ ಸರಿಯಾಗೈತೆ. ಹ್ಞೂ, ಅಣ್ಣ ಅಂತ ಹೇಳಿದೆ, ಅವನೆಲ್ಲ ಬಂದು ಎಲ್ಲ ರಾಜಿ ಮಾಡಿಸ್ತಾನೆ, ಏನೂ ಆಗಲ್ಲ, ಸುಮ್ಮನಿರು. ಹ್ಞೂ, ಏನಪ್ಪ ಮಾವನ ಮಾತನ್ನು ಕೇಳ್ತಾರೋ ಇಲ್ವೋ ಅಣ್ಣ ಏನು ಅಪ್ಪ ಏನೂ, ನನಗೆ ಯಾಕೋ ಅನುಮಾನ. ಹ್ಮ್, ಏನು ಅನುಮಾನ ಇಕ್ಕಬೇಕು ಹೋಗ್ಬೇಡ, ನೀರ್ ತತ್ತಿ ನೀರು ಕುಡಿವಂತೆ. ಹ್ಞೂ, ಕುಕ್ಕಾಲಿ ಅತ್ತೆ ತಾಯಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.